ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ, naveendesaikannadiga YouTube ಚಾನಲ್ಗೆ ಸ್ವಾಗತ. ನೀವೇನಾರು ಇದ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡತ್ತಿದ್ರಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಿಮಗೆಲ್ಲ ಒಂದು ಮಾತೇನು ಹೇಳ್ಬೇಕಂದ್ರೆ, ಹೆಡ್ಫೋನ್ ಹಾಕೊಂಡು ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮಗೆ ಜಾಸ್ತಿ ಥ್ರಿಲ್ ಸಿಗತೈತಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ ವಿಶಾಲ್ ಅನ್ನೋ ಹುಡುಗ ಅವ್ರ ಫ್ರೆಂಡ್ಸ್ ಏನು ಕೊಟ್ಟಿರ್ತಾರಲ್ಲ ಆ ವಸ್ತುಗಳನ್ನ ತೊಗೊಂಡ, ಆ ಮೆಳಿ ಸುಣ್ಣ ಮತ್ತು ಚಿಕನ್ ಊಟ ಅವನ್ನೆಲ್ಲ ತೊಗೊಂಡ ಹಂಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೋಗಿ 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 ಕೊನೆಗೂ ಆ ಸ್ಮಶಾನ ತಲುಪೇ ಬಿಡ್ತಾನೆ. ಊರು ಹೊರಗೆ ಇರ್ತೈತೆ ಸ್ಮಶಾನ, ನೋಡಕ್ಕೆ ಮಾತ್ರ ಭಯಂಕರ ಆಗಿರ್ತೈತಿ. ಇಲ್ಲಿಂದ ಅವೆಲ್ಲ ಧೈರ್ಯಲ್ಲೇ ಹೋಗಿರ್ತಾನೆ. ಆದ್ರೆ ಆ ಸ್ಮಶಾನದ ವಾತಾವರಣ ನೋಡಿ ಅವ ಪೂರಾ ಅಂಜಿಬಿಡ್ತಾನೆ. ಅವನ ಗಾಂಡು ನಸೀಬಗ ಅವ ತಮಾಷೆ ಇರ್ತೈತಿ, ಅದು ಅವಂಗೂ ಗೊತ್ತಿರ್ತೈತಿ. ಆದರೂ ರೊಕ್ಕದ ಆಸೆಗೆ ಬಿದ್ದ ಅವ ಸ್ಮಶಾನಕ್ಕೆ ಹೋಗ್ತಾನೆ. ಅಲ್ಲಿ ಹೋದ್ಮೇಲೆ ಅನ್ಸಕ್ಕೆ ಚಾಲೂ ಮಾಡ್ತೈತಿ ಅವಂಗ, ಯಾಕಪ್ಪ ನಾ ಈ ಡೀಲ್ ಒಪ್ಕೊನಿ ಅಂತ. ಇನ್ನು ವಾಪಸ್ ಹೋಗಾಕು ಬರಂಗಿಲ್ಲ ರೀ. ಬಂದಿರ್ತಾನಂದ್ರೆ ಪೂರಾ ಮುಗಿಸೇ ಹೋಗ್ಬೇಕು ಅನ್ನೋದು ಅವನ ತಲೆಯಾಗಿರ್ತೈತಿ. ಆದರೂ ಗಟ್ಟಿ ಧೈರ್ಯ ಮಾಡ್ಕೊಂಡು ಸ್ಮಶಾನದಾಗ ಹೋಗೇ ಬಿಡ್ತಾನೆ. ಹೋದ್ಮೇಲೆ ಏನಾಗ್ತೈತಂದ್ರೆ, ಒಂದು ಸೈಡ್ ಹೆಣ ಸುಟ್ಟಿರ್ತಾರೆ, ಅದು ಹಂಗೆ ಬೆಂಕಿ ದಗ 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 ಉರಿತಿರ್ತೈತಿ. ಇನ್ನೊಂದು ಕಡೆ ನೋಡ್ರೆ ಅವತ್ತ ಮುಚ್ಚಿ ಹಾಕಿರ್ತಾರಲ್ಲ ಅಂಥ ಹೆಣ ಇರ್ತೈತಿ. ಅದಕ್ಕೆಲ್ಲ ಪೂಜೆ ಮಾಡಿದ್ದ ಆ ಹೂವಿನ ಸ್ಮೆಲ್ಲ, ಊದಿನ ಕಡ್ಡಿ ಸ್ಮೆಲ್ಲ ಎಲ್ಲ ನೋಡಿ ಇನ್ನಟ್ಟು ಭಯಂಕರ ಅನಿಸ್ಬಿಡ್ತೈತಿ ಅವಂಗ. ಇದ್ದಿದ್ದ ಧೈರ್ಯ ಎಲ್ಲ ಹೋಗೇ ಬಿಡ್ತೈತಿ. ಇನ್ನೇನು ಪೂರ ಅಂಜಿ ವಾಪಸ್ ಓಡಿ ಹೋಗ್ಬೇಕಪ್ಪ ಅಂದ್ರೆ ಮರ್ಯಾದೆ ಪ್ರಶ್ನೆ, ಬಂದೇನಂದ್ರೆ ಪೂರ ಮುಗಿಸೇ ಹೋಗ್ಬೇಕು ಅನ್ನೋದು ಇವಂದ. ಆದರೂ ಬಂದೇನಂದ್ರೆ ಬಿಡುದ ಬೇಡಂತ ಇವ್ ಮುಂದೆ ಹೋಗಾಕ ಚಾಲೂ ಮಾಡ್ತಾನೆ. ಇನ್ನೇನ ಸ್ಮಶಾನ ಒಳಗೆ ಕಾಲು ಇಡ್ಬೇಕು, ಕಾಲು ಒಳಗೆ ಇಡುಕ ಅವನ ಹಿಂದಿಂದ ಯಾರೋ ನಡ್ಕೋತ ಬಂದಂಗೆ ಅನಿಸ್ತೈತಿ. ಆಮೇಲೆ ಯಾರೋ ಬಂದು ಅವ್ನ ಕಿವ್ಯಾಗ ಏನೋ ಮಾತಾಡಿದಂಗೆ ಅನ್ಸಕ್ಕೆ ಚಾಲೂ ಮಾಡ್ತೈತಿ. ಇವ್ ಪೂರಾ ಗಾಬಾಗ್ಬಿಡ್ತಾನೆ, ಯಾರಪ್ಪ ನನ್ನ ಹಿಂದೆ ಬರ್ತಾರೋ ಅಂತ. ಇನ್ನೇನು ಹಿಂದೆ ತಿರುಗಿ ನೋಡ್ಬೇಕು, ಯಾರೂ ಇರಂಗಿಲ್ಲ. ಆದ್ರೆ ಅವ್ನು ಮಾತ್ರ ಕಿವ್ಯಾಗ ಬಂದು ಯಾರೋ ಏನೋ ಮಾತಾಡಿದಂಗೆ ಅನ್ಸಕ್ಕೆ ಚಾಲೂ ಮಾಡ್ತೈತಿ. ಇವ್ ಪೂರಾ ಅಂಜಿಬಿಟ್ಟಿರ್ತಾನೆ.
ಅಂದರೂ ಅದೇನು ಪೂಜೆ ಮಾಡಿರ್ತಾರಲ್ಲ ಹೆಣ, ಅಲ್ಲಿ ಹೊಂಟು ಬಿಡ್ತಾನೆ. ಅಲ್ಲಿ ಹೋಗಿ ಊಟ ಮಾಡೋಕೆ ತಯಾರಿ ಮಾಡೋಕೆ ಚಾಲೂ ಮಾಡ್ತಾನೆ. ಅಷ್ಟೆಲ್ಲ ಭಯಾನಕ ಹಾಗೆಲ್ಲ ನಡೆದ್ರು ಇವ್ ವಾಪಸ್ ಮನೆಗೆ ಓಡೋಗಂಗಿಲ್ಲ ರೀ. ಅಂದರೂ ತಲೆ ಕೆಟ್ಟು ಹೋಗಿ ಮಾಡಬೇಕಾ ಅಂಥೇಳಿ ಅಲ್ಲಿ ಹೋಗಿ ಕೂತು ಊಟ ಮಾಡೋಕೆ ಸ್ಟಾರ್ಟ್ ಮಾಡೇ ಬಿಡ್ತಾನೆ ಅವ. ಆ ಕಡೆ ಈ ಕಡೆ ನೋಡಂಗಿಲ್ಲ. ಆ ಕಡೆ ಈ ಕಡೆ ನೋಡಿದಂದ್ರೆ ಏನೋ ಒಂಥರ ಅವ್ನಿಗೆ ಭಯಾನಕ ಅನ್ಸಕ್ಕೆ ಚಾಲು ಮಾಡ್ತೈತಿ. ಒಟ್ಟು ಅವ್ನಿಗೆ ಒಳ್ಳೊಳ್ಳೆ ಏನು ಕೇಳಿಸ್ತಿರ್ತೈತಂದ್ರೆ ಅವ್ನ ಹಿಂದಿಂದ ಯಾರೋ ನಡ್ಕೋತ ಬರಾಕತ್ತಾರು, ಅವ್ನು ಬಂದು ಕಿವ್ಯಾಗ ಯಾರೋ ಮಾತಾಡಕತ್ತಾರ ಅನಿಸ್ತೈತಿ. ಅಂದರೂ ಅನ್ಸಂಗಿಲ್ಲ ಅವ್ನು. ಆ ಕಡೆ ಈ ಕಡೆ ನೋಡಂಗೇ ಇಲ್ಲ. ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನು. ಒಂದು ತುತ್ತು ಹೋಗ್ಬೇಕಂದ್ರೆ ಅವನ ಜೀವ ಬಾಯಿಗೆ ಬಂದಂಗೆ ಆಕಿರ್ತೈತಿ. ಆದರೂ ಹಂಗೂ ಹಿಂಗೂ ಹಂಗೂ ಹಿಂಗೂ ಒದ್ದಾಡಿ ಒಂದು ಎರಡು ತುತ್ತು ತಿಂತಾನೆ. ಎಲ್ಲ ತಿಂದು ಮುಗ್ಸಿದ ಮೇಲೆ ಆ ಮೆಳಿ ತೊಗೋತಾನೆ. ಮೆಳಿ ಮತ್ತು ಇನ್ನೊಂದೇನು ಸುಣ್ಣದ ಪ್ಯಾಕೆಟ್ ಇರ್ತೈತಲ್ಲ ಅದನ್ನೂ ತೊಗೋತಾನೆ. ಮೆಳಿ ತೊಗೊಂಡು ಕರೆಕ್ಟ್ ಅದೇನು ಮುಚ್ಚಿರ್ತಾರಲ್ಲ ಆ ಮಣ್ಣಿನ ಮ್ಯಾಲೆನ ಹೊಡಿಬೇಕಿರ್ತೈತೆ ನಾವು, ಅದನ್ನು ಮಾಡ್ತಾನೆ ಅವ. ಮೆಳಿ ತೊಗೊಂಡು ಹೋಗಿ ಕರೆಕ್ಟ್ ಎಲ್ಲಿಟ್ಟಿರ್ತಾನೋ ಆ ಬಾಡಿ ಏನು ಮುಚ್ಚಿರ್ತಾರಲ್ಲ ರೀ, ಕರೆಕ್ಟ್ ಅಲ್ಲೇ ಇಟ್ಟು ಮೆಳಿ ಹೊಡ್ಯಾಕೆ ಸ್ಟಾರ್ಟ್ ಮಾಡ್ತಾನೆ. ಮೆಳಿ ಹೊಡೆದು ಹೊಡೆದ ಹೊಡೆದ ಇನ್ನೇನು ಏಳ್ಬೇಕು ಅನ್ನೋದ್ರಾಗ ಅವನ್ನ ಯಾರೋ ಹಿಡ್ಕೊಂಡು ಜಗ್ಗಿ ಬಿಡ್ತಾರ. ಜಗ್ಗಿ ಅವನ ಅಂಗಿ ಹಿಡಿದು ಜಗ್ಗಿ ತೆಳಗೆ ಕೆಡವಿ ಬಿಡ್ತಾರೆ. ಇವ್ ಪೂರಾ ಕಲಾಸ ಅಂಜೆ ಬಿಡ್ತಾನೆ ಇವ್ ಪೂರಾ. ಏನಾಯ್ತಪ್ಪ ಇನ್ನೇನು ಹಿಂದೆ ತಿರುಗಿ ನೋಡಬೇಕು. ಹಿಂದೇನು ತಿರುಗಿ ನೋಡಿರ್ತಾನಲ್ಲ, ಅವಾಗ ಅವಂಗೆ ಏನೋ ಭಯಾನಕ ಕಾಣಿಸ್ಬಿಡ್ತೈತಿ. ಅದನ್ನ ನೋಡಿ ಅವ ಅಲ್ಲೇ ಮೂರ್ಛೆ ಹೋಗಿ ಬಿದ್ದು ಬಿಡ್ತಾನೆ. ಇವನ ಫ್ರೆಂಡ್ಸ ಇವ್ ಬರ್ತಾನಂತೇಳಿ ಅಲ್ಲೇ ಪಂಚಾಯತಿ ಕಟ್ಟೆ ಕಡೆ ಕಾಯ್ಕೋತ ನಿಂತಿರ್ತಾರೆ. ಇವ್ ಬರಂಗೇ ಇಲ್ಲ. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಆದರೂ ಬರಂಗೇ ಇಲ್ಲ. ಇವ್ರಿಗೂ ಅಲ್ಲಿ ಹೋಗಕ್ಕೆ ಧೈರ್ಯನೇ ಆಗೋದಿಲ್ಲ. ಹಾಗಾಗಿ ಇವತ್ತೇನು ಅಲ್ಲಿ ಹೋಗೋದು ಬೇಡ, ನಾಳೆ ಬೆಳಗ್ಗೆ ಹೋಗಿ ನೋಡುನು, ಏನೋ ಆಗಿರ್ಬೇಕು ಇವಂಗತ್ತ ಅವರೆಲ್ಲ ಅಂಜಿಬಿಟ್ಟಿರ್ತಾರೆ. ಇವರೆಲ್ಲ ಹುಡುಗರು ಬೆಳಗ್ಗೆ ಎದ್ದು ಅವನ ಕಡೆ ಹೋದ್ಮೇಲೆ ಏನಾಗಿರ್ತೈತಿ, ಆ ವಿಶಾಲ್ ಅನ್ನೋ ಹುಡುಗ ಬದುಕಿರ್ತಾನೋ ಸತ್ತಿರ್ತಾನೋ, ಅಲ್ಲಿ ಅವರೆಲ್ಲ ಹೋಗಿ ನೋಡಿದಾಗ ಅವನ ಸಿಚುವೇಶನ್ ಏನೇನು ಇರ್ತೈತಿ ಅನ್ನೋದು ನಿಮಗೆಲ್ಲ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ರೆ ಪಾರ್ಟ್ ತ್ರೀ ವೇಟ್ ಮಾಡಿರಿ. ನೀವು ಇಷ್ಟೊತ್ತೇನು ನೋಡಿದ್ರಲ್ಲ, ಇದು ಬರೀ ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೈ. ಕ್ಲೈಮ್ಯಾಕ್ಸ್ ಇನ್ನು ನೆಕ್ಸ್ಟ್ ಪಾರ್ಟ್ನ್ಯಾಗ ಬರ್ತೈತಿ, ನೋಡ್ರಿ. ಇದಕ್ಕಿಂತ ಥ್ರಿಲ್ಲಿಂಗ್ ಆಗಿರ್ತೈತೆ ಅದ. ಈ ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.